ಹಾಯ್, ಹಲೋ, ನಮಸ್ಕಾರ ಅಭಿಮಾನಿ ದೇವರುಗಳೇ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ISKCON temple ತೋರಿಸ್ತಾ ಇದ್ದೀನಿ. ನನ್ನ ವಿಚಾರದಲ್ಲಿ ನಾನು ಬೆಂಗಳೂರಲ್ಲಿ ಇನ್ನೊಂದು ISKCON temple ಇದೆ, ಅದ್ರ ಬಗ್ಗೆ ನಾನು ನಿಮಗೆ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ನನ್ನ ಯೂನಿಕ್ ಎಕ್ಸ್ಪ್ಲೋರಲ್ಲಿ explore ಮಾಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಈ ವಿಚಾರವನ್ನು ಇನ್ನೊಬ್ಬರಿಗೆ ತಿಳಿಸಬೇಕಂದ್ರೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಸದಾ ಇರಲಿ. ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಬನ್ನಿ, ಇದು ಎಲ್ಲಿದೆ ಗೊತ್ತಾ? ಬೆಂಗಳೂರು ISKCON temple. ಬೆಂಗಳೂರಲ್ಲಿರುವ ಯಶವಂತಪುರದಲ್ಲಿರುವಂತಹ ಒಂದು ISKCON temple ನೀವು ನೋಡಿರ್ತೀರಾ. ಆದರೆ ಇಲ್ಲಿ ಮಾಗಡಿ ರೋಡಲ್ಲಿ ಒಂದು ISKCON temple last year ಲೋಕಾರ್ಪಣೆ ಆಗಿದೆ. ಈ ದೇವಸ್ಥಾನಕ್ಕೆ ನೀವು ಬರಬೇಕಂದ್ರೆ ಅಂಬೇಡ್ಕರ್ ಕಾಲೇಜ್ ಕಡೆಯಿಂದ ಬಂದರೆ ನೀವು ದೀಪಾ ಕಾಂಪ್ಲೆಕ್ಸ್ ಲೆಫ್ಟ್ ತೊಗೊಂಡು ಸ್ಟ್ರೈಟು ಮುದ್ದಿನಪಾಳ್ಯ ಸರ್ಕಲ್ಗೆ ಬಂದು KLE college ಹತ್ರ ಬಂದು ರೈಟ್ ತೊಗೊಂಡು ಇದು ಆ ರೀತಿ ಬರ್ಬೋದಾಗಿದೆ. ಹಾಗೆ ನೀವು ಮಾಗಡಿ ರೋಡ್ ಕಡೆಯಿಂದ ಬಂದರೆ ಬ್ಯಾಟ್ರಳ್ಳಿ ಪೊಲೀಸ್ ಸ್ಟೇಷನ್ ಹತ್ರ ಲೆಫ್ಟ್ ತೊಗೊಂಡು ಸ್ಟ್ರೈಟ್ ಮುದ್ದಿನಪಾಳ್ಯ ಸರ್ಕಲ್ಗೆ ಬಂದು ಮತ್ತೆ ರೈಟ್ ತೊಗೊಂಡು KLE college ಹತ್ರ ಬಂದರೆ ಅಲ್ಲಿ ನೀವು ಯಾರು ಕೇಳಿದ್ರು ಹೇಳ್ತಾರೆ. ಇಲ್ಲಾಂದರೆ ಲೊಕೇಶನಲ್ಲಿ ISKCON temple Magadi road ಅಂತ ಹಾಕಿದ್ರೆ ರೂಟ್ ಸಿಗುತ್ತೆ. ಮತ್ತು ನನ್ನ ಡಿಸ್ಕ್ರಿಪ್ಷನಲ್ಲಿ ನಾನು ರೂಟ್ ಲೊಕೇಶನು ಹಾಕಿರ್ತೀನಿ. ದಯವಿಟ್ಟು ಒಂದ್ಸಲಿ ಬಂದು ಭೇಟಿಯಾಗಿ. ತುಂಬಾ ವಿಶೇಷವಾದ ದೇವಸ್ಥಾನ, 4 ಅಂತಸ್ತಿನ ದೇವಸ್ಥಾನ ಇದು. ಇದು ತುಂಬಾ ವಿಶೇಷವಾಗಿದೆ. 4 ಅಂತಸ್ತಿನ ಈ ಮಹಡಿಯಲ್ಲಿರುವಂತಹ ಒಂದು ISKCON temple ತುಂಬಾ ವಿಶೇಷವಾಗಿದೆ. ಮತ್ತು ದಿನನಿತ್ಯ ವಿಶೇಷ ಪೂಜೆಗಳು ನಡೆಯುತ್ತದೆ, ಆರತಿಗಳು ನಡೆಯುತ್ತದೆ, ಮತ್ತು ಹಲವಾರು ಕಾರ್ಯಕ್ರಮಗಳು ಇಲ್ಲಿ ನಡೀತಾನೆ ಇರುತ್ತೆ. ತುಂಬಾ ವಿಶೇಷವಾಗಿರುತ್ತೆ. ಇದು ಬೆಳಗ್ಗೆ 4 ಗಂಟೆಗೆ ಓಪನ್ ಆಗುತ್ತೆ ಮತ್ತು ರಾತ್ರಿ 8 ಗಂಟೆಗೆ ಕ್ಲೋಸ್ ಆಗುತ್ತೆ. ಮಧ್ಯಾಹ್ನ ಒಂದು 2 ಅವರ್ಸು ಆ ದೇವಸ್ಥಾನ ಮುಚ್ಚಲಾಗುತ್ತದೆ. ದೇವಸ್ಥಾನ ವಿಶಾಲವಾಗಿದ್ದು ಮತ್ತು ಒಳಾಂಗಣ ತುಂಬಾ ವಿಶೇಷವಾಗಿದೆ. ಇಲ್ಲಿಗೆ ನಮ್ಮ ಸಂಚಿಕೆ ಮುಗಿಯಿತು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಿಮ್ಮ ಸಪೋರ್ಟು ನಮಗೆ ಸದಾ ಇರಲಿ. ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ. ಹರೇ krishna.
Please subscribe ಮಾಡಿ.